Hello my dear Insta family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಸರಿಯಾಗಿ ಆಗುತ್ತಾ ಅನ್ನೋದು. ನೀವು ಯಾವುದಾದ್ರೂ ಒಂದು ವಿಚಾರವಾಗಿ ಅಂದ್ಕೊಳ್ಬೇಕಾಗತ್ತೆ. ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ, ನೀವು ಅಂದ್ಕೊಂಡಿರೋ ಕೆಲಸ ಯಾವುದಾದ್ರೂ ಆಗಿರಬಹುದು, ಆ ಕೆಲಸ ಆಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸೊ ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಡ್ತಾ ಹೋಗ್ತೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಿದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಕಾರ್ಡ್ ಅಥವಾ ಈ ಕಾರ್ಡ್ ಯಾವುದಾದ್ರೂ ಒಂದು ವಿಚಾರನ ಮಾತ್ರ ನೆನ್ಪು ಮಾಡ್ಕೊಳ್ಳಿ. ಒಂದು ವಿಚಾರನ ಮನಸ್ಸಿನಲ್ಲಿಟ್ಕೊಂಡು ನೀವು ನಂಬುವ ದೇವ್ರನ್ನ 3 ಬಾರಿ ನೆನ್ಪು ಮಾಡ್ಕೊಳ್ತಾ, ನೀವು ನಂಬುವ ದೈವ ಯಾವುದಾದ್ರೂ ಆಗಿರಬಹುದು, 3 ಬಾರಿ ನೆನ್ಪು ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಯಾವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಿದೆ ಆ ಒಂದು ಕಾರ್ಡ್ನ ನೀವು ಯಾವುದಾದ್ರೂ ಒಂದೇ ವಿಚಾರವಾಗಿ, ಸುಮಾರಷ್ಟು ವಿಚಾರ ಇಟ್ಕೊಳ್ಳೋ ಹಾಗಿಲ್ಲ. ಹಾಗೆ ಒಂದಷ್ಟು ನಾನು ನೀವು ನಂಬುವ ದೈವದ ಕಡೆಯಿಂದನೂ ಕೂಡ ಏನು ಮೆಸೇಜ್ ಬರ್ತಿದೆ ಈ ಕೆಲಸದ ವಿಚಾರವಾಗಿ, ಈ ವಿಚಾರವಾಗಿ ಅನ್ನೋದು, ಇದು ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ. ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಪ್ರೇಮಿಗಳಿಗೆ ಮಾತ್ರನಾ, ಗಂಡ ಹೆಂಡ್ತಿಗೆ ಮಾತ್ರನಾ, ನಮಗಿಲ್ವಾ, ಹಾಗಿಲ್ವಾ, ಹೀಗಿಲ್ವಾ. ಇದು ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ. ನೀವು ಅಂದುಕೊಂಡ ಕೆಲಸ ಯಾವುದಾದ್ರೂ ಆಗಿರ್ಬೋದು, ನೀವು ಅಂದುಕೊಂಡ ಸಮಯಕ್ಕೆ ಸರಿಯಾಗಿ ಮುಗಿಯತ್ತಾ ಅಥವಾ ಆಗಲ್ವಾ, ಏನು ಪ್ರಾಬ್ಲಮ್ಸ್ ಇದೆ, ಇದು ಇಷ್ಟು ದಿವಸ ಆಗದೆ ಇರೋದಕ್ಕೆ ಪ್ರಾಬ್ಲಮ್ಸ್ ಏನಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸೊ ಎರಡು ಸ್ಟೋನ್ನ ಇಟ್ಟಿದ್ದೆ ನಾನು ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ. ನೀವು ನಂಬುವ ದೈವನ ನೆನ್ಪು ಮಾಡಿಕೊಂಡು, ದೇವರನ್ನ ನೆನ್ಪು ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಯಾರೆಲ್ಲ ಫಸ್ಟ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ನೋಡೋಣ ಅವರಿಗೆ ಏನು ರಿಸಲ್ಟ್ ಬರ್ತಾ ಇದೆ. ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ? ಸೊ ಇದು ಡಿಲೇ ಆಗ್ತಾ ಇರೋದಕ್ಕೆ ಕಾರಣ ಏನು? ಈ ವಿಚಾರವಾಗಿ ಯಾವುದಾದ್ರೂ ಒಂದೇ ವಿಚಾರ ಆಗಿರಲಿ, ನೀವು ಅಂದ್ಕೊಂಡಿರೋ ವಿಚಾರಗಳು, ಸುಮಾರಷ್ಟು ವಿಚಾರಗಳನ್ನ ಇಟ್ಕೊಳ್ಬೇಡಿ, ಕನ್ಫ್ಯೂಷನ್ಗೊಳಗಾಗ್ತೀರಿ. ಓಕೆ, ಹಾಗೆ ನೀವು ನಂಬುವ ದೈವದಿಂದ ಕೂಡ ನಾನು ಮೆಸೇಜ್ ತೆಗಿತಾ ಹೋಗ್ತೀನಿ. ನೀವು ನಂಬುವ ದೈವನ 3 ಬಾರಿ ನೆನ್ಪು ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ನೀವು ನಂಬುವ ದೈವ ಏನು ಹೇಳುತ್ತೆ ಅದನ್ನು ಕೂಡ ಇವತ್ತು ಹೇಳ್ತೀನಿ ನಾನು. ಸೊ ಮೊದಲನೆಯದಾಗಿ ಲಿಸನ್ ಟು your intuition ಅಂತ ತೋರಿಸ್ತಾ ಇದೆ. ನಿಮ್ಮ ಒಳಮನಸ್ಸನ್ನು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಳ ಮನಸ್ಸು ಎಷ್ಟೋ ಸಲ ನೀವು ತಪ್ಪು ಮಾಡ್ದಾಗಿರ್ಬಹುದು, ಏನೋ ಒಂದು ಮಿಸ್ಟೇಕ್ಸ್ಗಳು ಮಾಡ್ದಾಗಿರ್ಬಹುದು, ನಿಮ್ಮ ಮನಸ್ಸು ಹೇಳ್ತಾ ಇರತ್ತೆ. ಅದು ಆ ವಿಚಾರವಾಗಿ ನಿಮ್ಮ ಇಂಟ್ಯೂಷನ್, ನಿಮ್ಮ ಯೋಚನೆಯ ಬಗ್ಗೆ ಒಂದಷ್ಟು ಅರಿವಿರಲಿ ಅನ್ನೋದು ನೀವು ನಂಬುವ ದೈವ ಹೇಳ್ತಾ ಇದೆ. ಇಲ್ಲಿ ರೊಮ್ಯಾನ್ಸ್ ಬರ್ತಾ ಇದೆ. ತುಂಬಾ ಜನ ಯಾರಾದ್ರೂ ಪ್ರೀತಿ ಪ್ರೇಮದಿಂದ ದೂರ ಆಗಿದ್ರೆ ಅಥವಾ ಗಂಡ ಹೆಂಡತಿ ನಡುವೆ ದೊಡ್ಡ ಬಿರುಕು ಬಂದಿದ್ರೆ ಮತ್ತೆ ಸರಿ ಹೋಗುವ ಸಾಧ್ಯತೆ ಇದೆ ಅಂತ ತೋರಿಸ್ತಾ ಇದೆ. ಸೊ the situation will improve ಅಂತ ತೋರಿಸ್ತಾ ಇದೆ. ಈ ಸಮಯ ಎಷ್ಟೇ ಕೆಟ್ಟದಾಗಿರ್ಲಿ ಮತ್ತಷ್ಟು ಇಂಪ್ರೂವ್ ಆಗತ್ತೆ, ಒಳ್ಳೆಯ ದಿನಗಳು ಬರುವ ಸಾಧ್ಯತೆ ಹತ್ರದಲ್ಲಿದೆ ಅಂತ ಹೇಳಿ ನೀವು ನಂಬುವ ದೈವ ನಿಮ್ಗೆ ಧೈರ್ಯ ಕೊಡ್ತಾ ಇದೆ. ಈ ಸಿಚುವೇಶನ್ ಎಷ್ಟೇ ಕೆಟ್ಟದಾಗಿರ್ಲಿ ಅದಕ್ಕೆ ಅದು ಒಂದಷ್ಟು ಇಂಪ್ರೂವ್ ಆಗತ್ತೆ. ಇದೇ ರೀತಿ ಜೀವನ ಇರೋದಿಲ್ಲ ಅನ್ನೋದು ನೀವು ನಂಬುವ ದೈವ ಹೇಳ್ತಾ ಇದೆ. ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ ಅಂತ ನಾನು ನೋಡೋದಾದ್ರೆ, ಈಗ ಆಲ್ರೆಡಿ ನಿಮಗೆ ಈ ಹಿಂದೆ ಒಳ್ಳೊಳ್ಳೆ ಆಪರ್ಚುನಿಟೀಸ್ಗಳಿತ್ತು, ಒಳ್ಳೊಳ್ಳೆ ಅವಕಾಶಗಳಿತ್ತು. ನಿಮ್ಮ ಕನ್ಫ್ಯೂಷನ್ಗಳಿಂದ ನೀವು ಒಂದಷ್ಟು ಆ ಕೆಲಸದ ವಿಚಾರವಾಗಿರಲಿ, ಆ ವಿಚಾರವಾಗಿರಲಿ, ನೀವೇ ದುಡುಕಿ ನಿರ್ಧಾರಗಳನ್ನ ತಗೊಳ್ತಾ ಇರ್ತೀರಿ. ಒಂದಷ್ಟು ನೀವು ನಾನು ಸೈಲೆಂಟಾಗಿರಬೇಕು, ನಾನು ದೂರ ಇರಬೇಕು, ಈ ರೀತಿ ಒಂದಷ್ಟು ಜನಗಳ ಜೊತೆ ಬೆರೀದೆಲೆ ಇರೋದಾಗಿರಬಹುದು. ನಿಮ್ಮ ಹತ್ರ ಹಣಕಾಸು ಪ್ರತಿಯೊಂದು ಇರಬಹುದು, ಬಟ್ ಆದರೆ ಕೆಲವೊಂದು ಟೈಮ್ ನೀವು ಕನ್ಫ್ಯೂಷನ್ಗೊಳಗಾಗ್ತೀರಿ. ಆ ಕೆಲಸ ಆಗುತ್ತಾ ಅಂತ ಹೇಳಿದ್ರೆ ಆ ಕೆಲಸ ಈಗಾಗಲೇ ಆಗಬೇಕಾಗಿತ್ತು. ನಿಮ್ಮ ಕನ್ಫ್ಯೂಷನ್ನಿಂದ, ನಿಮ್ಮ ದುಡುಕು ಸ್ವಭಾವಗಳಿಂದ ಆ ಕೆಲಸಗಳು ಆಗದಲೇ ತುಂಬಾನೇ ಡಿಲೇ ಆಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ಈ ಹಿಂದೆ ನಿಮ್ಗೆ ಆ ಕೆಲಸ ಆಗೋದಕ್ಕೆ ಅಂತಾನೆ ಒಳ್ಳೊಳ್ಳೆ ದಾರಿಗಳಿತ್ತು, ಒಳ್ಳೊಳ್ಳೆ ಅವಕಾಶಗಳಿತ್ತು. ನೀವು ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗನ ಮಾಡ್ಕೊಂಡಿಲ್ಲ ಅಂತ ತೋರಿಸ್ತಾ ಇದೆ. ಇಲ್ಲಿ ಆ ಕೆಲಸ ನೀವು ಅಂದ್ಕೊಂಡ ಸಮಯಕ್ಕೆ ಆಗತ್ತಾ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮ ದುಡುಕುತನದಿಂದ ಅಥವಾ ನಿಮ್ಮ ಲೇಸಿನೆಸ್ ಇರ್ಬೋದು, ಅಥವಾ ನಿಮ್ಮ ಒಂದಷ್ಟು ಏನು ಹೇಳ್ತಾರೆ, ಆಗತ್ತೆ ಬಿಡು ಅನ್ನುವ ವಿಚಾರದಲ್ಲಿ ಇಗ್ನೋರ್ ಮಾಡಿರೋದ್ರಿಂದ ಅದು ಡಿಲೇ ಆಗ್ತಾ ಇದೆ ಅಂತ ತೋರಿಸುತ್ತೆ, ಒಂದಷ್ಟು ನಿಧಾನನೇ ಅಂತ ತೋರಿಸುತ್ತೆ. ನೀವು ಇಲ್ಲಿ ನಿಮ್ಗೆ ಆ್ಯಕ್ಚುಲಾಗಿ ನಿಮ್ಮ ಇಂಟ್ಯೂಷನ್ ಆಗಿರ್ಬೋದು, ನಿಮ್ಮ ಯೋಚನೆಗಳಾಗಿರ್ಬಹುದು, ಇದೆಲ್ಲ ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಬಟ್ ಆದ್ರೆ ನೀವು ಇಲ್ಲಿ ಏನ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ, ಓವರ್ ಕಾನ್ಫಿಡೆನ್ಸ್, ಆಗೇ ಬಿಡುತ್ತೆ ಅನ್ನೋ ಕಾನ್ಫಿಡೆನ್ಸೇ, ಅದರಿಂದ ಅದು ಎಲ್ಲೂ ಹೋಗಲ್ಲ ನನ್ನನ್ನು ಬಿಟ್ಟು, ಅಥವಾ ನನ್ನ ಹತ್ರನೇ ಅದು ಹುಡ್ಕೊಂಡು ಬರುತ್ತೋ, ಅಥವಾ ಯಾವುದೋ ಒಂದು ನಿಮ್ಮ ಈಗೋಯಿಂದ ಅದು ಆಗೋದು ಸ್ವಲ್ಪ ನಿಧಾನ ಆಗ್ತಾ ಇದೆ ಅಂತ ಹೇಳ್ಬೋದು. ಇದೇ ವಿಚಾರವಾಗಿ ನೀವು ಫೋಕಸ್ ಮಾಡಿ, ಇಲ್ಲ ನಾನು ಅದನ್ನ ಪಡಿಲೇಬೇಕು ಅಥವಾ ಆ ಕೆಲಸ ಆಗಲೇಬೇಕು ಅನ್ನೋದು ಡಿಸಿಷನ್ ಮಾಡಿಕೊಂಡು ಅದ್ರ ಕಡೆ ಸ್ವಲ್ಪ ಪ್ರೋಗ್ರೆಸ್ ಮಾಡಿದ್ರೆ ಆ ಕೆಲಸ ನಿಮ್ಮಂತೆಯೇ ಆಗತ್ತೆ. ಆದರೆ ನಿಧಾನವಾಗಿ ಆಗತ್ತೆ, ಆಗೋದೇ ಇಲ್ಲ ಅಂತ ಬಂದಿಲ್ಲ, ಬಟ್ ನಿಧಾನವಾಗಿ, ತುಂಬಾ ನಿಧಾನವಾಗಿ ಆಗತ್ತೆ. ಈ ಹಿಂದೆ ಅಲ್ಲಿ ಅದು ನಿಮ್ಮ ಕನ್ಫ್ಯೂಷನ್ನಿಂದನೇ ಆಗಿದ್ದು ಅಂತಾನೆ ತೋರಿಸ್ತಾ ಇದೆ ಇಲ್ಲಿ.
ಸೊ ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ವಿಚಾರವಾಗಿ ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ? ಅದು ಯಾವುದಾದ್ರೂ ಕೆಲಸ ಆಗಿರಲಿ, ಕೋರ್ಟ್ ಕೇಸ್ ಅಥವಾ ಜಮೀನು, ಮನೆ, ಎಂಥದೇ ಆಗಿರಲಿ, ಯಾವುದೇ ವಸ್ತು ವಿಚಾರ ಆಗಿರಬಹುದು, ವ್ಯಕ್ತಿ ವಿಚಾರ ಆಗಿರಬಹುದು, ಯಾವುದೇ ಒಂದು ವಿಚಾರ ಆಗಿರಬಹುದು, ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ನೋಡೋಣ. ನೀವು ನಂಬುವ ದೈವನ 3 ಬಾರಿ ಹೇಳ್ತಾ ನೆನ್ಪು ಮಾಡ್ಕೊಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ನೀವು ನಂಬುವ ದೈವ ಕೂಡ ಏನು ಹೇಳ್ತಾ ಇದೆ ಈ ವಿಚಾರವಾಗಿ ನೋಡೋಣ. ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ಇಲ್ಲಿ ಆ್ಯಕ್ಚುಲಾಗಿ ಈ ಕಾರ್ಡ್ನಲ್ಲೂ ಕೂಡ ಈ ಹಿಂದೆ ಆಗಬೇಕಾಗಿತ್ತು, ಈ ಕೆಲಸ ಆಗಲೇಬೇಕಾಗಿತ್ತು. ನೋಡೋಣ, ಇಲ್ಲಿ ನೀವು ನಂಬುವ ದೈವ ಕೂಡ within the next few weeks ಅಂತ ತೋರಿಸ್ತಾ ಇದೆ. ಯಾವುದಾದ್ರೂ ಒಂದು ಬೇರೆ ವಿಚಾರಕ್ಕೆ ನೀವೇನಾದ್ರು ಈ ರೀಡಿಂಗ್ ನೋಡ್ತಾ ಇದ್ರೆ ಕೆಲವೇ ವಾರಗಳಲ್ಲಿ ನೀವು ಅಂದ್ಕೊಂಡಾಗೆ ಆಗತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇಲ್ಲಿ ನೀವು ಅಂದುಕೊಂಡ ಕೆಲಸ ಆಗುತ್ತಾ ಅಂತ ನೋಡಿದ್ರೆ ನೀವು ನಂಬುವ ದೈವದಿಂದ ನೋ ಅಂತ ಬರ್ತಿದೆ. ಹಾಗಂತ ನೋಡಿ ಇಲ್ಲಿ ಉತ್ತರನೂ ಕೊಟ್ಟಿದೆ ನೀವು ನಂಬುವ ದೈವ. ಹಾಗೆ ಒಂದಷ್ಟು ನಿಮಗೆ ಧೈರ್ಯನೂ ಹೇಳ್ತಾ ಇದೆ. ಪಾಸಿಟಿವ್ ಆಗಿ ಥಿಂಕ್ ಮಾಡು, ರಿಮೈಂಡ್ ಪಾಸಿಟಿವ್ ಆಗಿ ಥಿಂಕ್ ಮಾಡು ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇಲ್ಲಿ ನಾನು ವಿಚಾರಕ್ಕೆ ಬರೋದಾದ್ರೆ, ನೀವು ಅಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ ಅಂತ ನೋಡೋದಾದ್ರೆ, ಆ್ಯಕ್ಚುಲಾಗಿ ಆ ವಿಚಾರವಾಗಿ ನೀವು ಆಲ್ರೆಡಿ ತುಂಬಾ ಯೋಚನೆ ಮಾಡಿದ್ರಿ, ಆಗತ್ತೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಎಲ್ಲ ಇದ್ರಿ. ಈಚೆಗೆ ಆ ವಿಚಾರ ಆಗೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ, ನಿಮ್ಮ ಮನಸ್ಸಿಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಕೆಲವು ಸಂಬಂಧಗಳಲ್ಲಿ, ರಿಲೇಟಿವ್ಸ್ಗಳಲ್ಲಿ ಇರಬಹುದು, ಒಂದಷ್ಟು ಮನಸ್ತಾಪದಿಂದ ಬೇರೆಯವರು ಸಂತೋಷ ಪಡ್ತಾ ಇದ್ದಾರೆ ಅಂತಲೂ ತೋರಿಸ್ತಾ ಇದೆ. ಇಲ್ಲಿ ಹಣಕಾಸಿನ ವಿಚಾರವಾಗಿ ಕೂಡ ಸಾಕಷ್ಟು ಜನ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಿ. ಇಲ್ಲಿ ಸೆಂಟರ್ಡ್ ಎನರ್ಜಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಕೆಲಸ ಆಗೋದಿಲ್ಲ ಅನ್ನೋದೇ ತೋರಿಸ್ತಾ ಇದೆ. ನೀವು ಯಾವ ಕೆಲಸದ ವಿಚಾರವಾಗಿ ನೋಡ್ತಾ ಇದ್ದೀರಿ ಆ ಕೆಲಸ ಆಗೋದಿಲ್ಲ ಅಂತ ಬರ್ತಾ ಇದೆ. ಬಟ್ ಆದ್ರೂ ಆಗೋದಿಲ್ಲ ಅನ್ನೋದು ನಿಮ್ಮ ಮನಸ್ಸಿಗೆ ಗೊತ್ತಿದ್ರು ಕೂಡ ಅದೇ ವಿಚಾರವಾಗಿ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಿ. ಆ ವಿಚಾರವಾಗಿ ಅದೇ ವಿಚಾರವಾಗಿ ಫೋಕಸ್ ಮಾಡೋದಾಗಿರ್ಬೋದು, ಆ ವಿಚಾರ ಬಗ್ಗೆ ಯೋಚನೆ ಮಾಡೋದಾಗಿರ್ಬಹುದು. ಇಲ್ಲಿ ನಿಮ್ಮ ಕೆಲಸಗಳು ಏನೇ ಆಗೋದಿದ್ರು ಆ ವಿಚಾರವಾಗಿ ನೀವು ಥಿಂಕ್ ಮಾಡ್ತಾ ಇದ್ದ ಹಾಗೆ ನಿಮ್ಮ ಬೆನ್ನಿಗೆ ಚೂರಿ ಹಾಕುವಂತಹ ಜನಗಳಿದ್ದಾರೆ.
ಓಕೆ, ನಿಮ್ಮ ದುಡುಕುತನದಿಂದ ನೀವು ಎಲ್ಲರನ್ನೂ ನಂಬ್ತಾ ಇದ್ದೀರಿ. ಇಲ್ಲಿ ನೀವು ಯಾವುದೋ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇದ್ದೀರಿ, ಬಟ್ ಆದ್ರೆ ನಿಮ್ಮ ಕೆಲಸಗಳು ಆಗದೆ ಇರೋ ಹಾಗೆ ಅದು ಎಂದೋ ತಡೆದಾಗಿದೆ. ಅದು ನಿಮ್ಗೆ ಅರಿವಿಗೆ ಬಂದೇ ಇಲ್ಲ, ಇನ್ನು ದುಡುಕುತನದಲ್ಲೇ ಇದ್ದೀರಿ. ಇದೇ ವಿಚಾರವಾಗಿ ನೀವು ಮಾನಸಿಕವಾಗಿಯೂ ಕೂಡ ನೊಂದು ಹೋಗಿದ್ದೀರಿ ಅಂತಲೂ ತೋರಿಸ್ತಾ ಇದೆ. ಆಗತ್ತೆ ಆಗತ್ತೆ ಅನ್ನೋ ಹೋಪ್ಸ್ಗಳು ಕೂಡ ಇಟ್ಕೊಂಡಿದ್ದೀರಿ, ಅದೇ ವಿಚಾರವಾಗಿ ಸ್ಟ್ರಗಲ್ ಕೂಡ ಮಾಡ್ತಾ ಇದ್ದೀರಿ. ದಯವಿಟ್ಟು ಈ ವಿಚಾರದಿಂದ ತಲೆ ತೆಗೀರಿ. ಇಲ್ಲಿ ನೀವು ನಂಬುವ ದೈವನೂ ಕೂಡ ನೋ ಅಂತ ಬಂದಿದೆ. ರಿಮೈನಿಂಗ್ ಪಾಸಿಟಿವ್ ಅಂದ್ರೆ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಒಳ್ಳೇದೇ ಆಗತ್ತೆ ನಿಮ್ಗೆ ಅಂತಾನೂ ತೋರಿಸ್ತಾ ಇದೆ ಇಲ್ಲಿ. ಈ ವಿಚಾರವಾಗಿ ನೀವು ತುಂಬಾನೇ ಸ್ಟ್ರಗಲ್ ಮಾಡಿದ್ದೀರಿ, ಅಥವಾ ಬೇರೆ ವ್ಯಕ್ತಿಗಳ ಕಡೆಯಿಂದ ಏನೋ ಒಂದು ಇನ್ಫ್ಲೂಯೆನ್ಸ್ ಮಾಡಿಸ್ಕೊಳಕ್ ಹೋಗಿದ್ದೀರಿ. ಇನ್ಫ್ಲೂಯೆನ್ಸ್ ಮಾಡೋ ವ್ಯಕ್ತಿಗಳೆಲ್ಲ ನಿಮ್ಮನ್ನ ಬೇರೆ ರೀತಿ ಮ್ಯಾನುಪ್ಲೇಟ್ ಮಾಡಿದ್ದೇ ಆಗೋಗಿದೆ. ಅಂದ್ರೆ ಆಗತ್ತೆ ಆಗತ್ತೆ ಅಂತ ನಿಮ್ಮನ್ನು ಹೋಲ್ಡಲ್ಲಿ ಇಟ್ಬಿಟ್ಟು ಮತ್ತೆ ಅದು ಆ ಕೆಲಸ ಆಗದೆ ಇರೋ ರೀತಿನೂ ಅದು ಆ ರೀತಿ ಮಾಡಿದ್ದೂ ಇದೆ ಇಲ್ಲಿ. ಸೊ ಈ ಕೆಲಸ ನೀವಂದುಕೊಂಡ ಕೆಲಸ ನೀವು ಅಂದುಕೊಂಡ ಸಮಯಕ್ಕೆ ಆಗುತ್ತಾ ಅಂತ ಹೇಳಿದ್ರೆ ಇಲ್ಲ, ನೀವು ಅಂದ್ಕೊಂಡ ಸಮಯಕ್ಕೆ ಈ ಕೆಲಸ ಆಗೋದೇ ಇಲ್ಲ ಅಂತ ತೋರಿಸ್ತಾ ಇದೆ. ಸೊ ಇದಕ್ಕೆ ಬೇರೆ ದಾರಿನ ಹುಡುಕಿ, ಬೇರೆ ಸೊಲ್ಯೂಷನ್ನ ಹುಡುಕಿ, ಬೇರೆ ದಾರಿನ, ಬೇರೆ ಡೈರೆಕ್ಷನ್ನ ಹುಡುಕಿ ಅಂತನ ನಾನು ಹೇಳ್ಬಹುದು. ಈ ಆಸೆಗಳನ್ನ, ಈ ಆಸೆ, ಈ ಕನ್ಸುಗಳನ್ನ ಕಟ್ತಾ ಕಟ್ತಾ ನೀವೇನ್ ಮಾಡ್ತಾ ಇದ್ದೀರಿ, ದಿನಗಳನ್ನ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ ಅಂತಾನೆ ಹೇಳ್ಬಹುದು. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.